ಕಿಟಿ ಅಂತ ಒಂದು ಸಿನಿಮಾದಲ್ಲಿ ನಾನು ವಿಲನ್ ಆಗಿ ಮಾಡಿದ್ದೆ. ಸೊ ಅದು ಅವಲ್ಲಿ ಅದು ಒಂದು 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 ಬಾಳೆ ತೋಟದಲ್ಲಿ ಸೀನ್ ಇತ್ತು ಅದು.
ಹ್ಮ್.
ಅವಾಗೆಲ್ಲ ಇದು ಡಿಜಿಟಲ್ ಇರಲಿಲ್ಲ, ರೀಲು ನಾಲ್ಕು ನಾನ್ನೂರು ಅಡಿ can.
ಹ್ಮ್ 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 Hmm.
So ಒಂದು ಶಾಟ್ ಲೆಂತಿ ಶಾಟ್ ಇಟ್ಟಿದ್ರು. ಲೆಂತಿ ಶಾಟು ಒಂದು ಡಮ್ಮಿ ಮಚ್ ತೊಗೊಂಡು ಫಸ್ಟ್ ರಿಹರ್ಸಲ್ಸ್ ಮಾಡಿದ್ವಿ. ಯಾಕಂದರೆ ಟೈಮಿಂಗ್ ವಾಸ್ ವೆರಿ ಇಂಪಾರ್ಟೆಂಟ್. ಯಾಕಂದರೆ ಆ ಫೋರ್ಸ್ಗೆ ಇದು ಬಾಳೆ ಕಂಬ ಕಟ್ಟಾಗಬೇಕು ಅಂದರೆ ನನ್ನ ತಲೆ ಕೆಳಗೆ ಹೋದ್ಮೇಲೆ ಹಿಂಗೆ ಕಟ್ಟಾಗಬೇಕು.
ಹ್ಮ್ ಹ್ಮ್ ಹ್ಮ್.
ನಂದು ಏನಾದ್ರು ಸ್ವಲ್ಪ ಟೈಮಿಂಗ್ ಮಿಸ್ ಆಯಿತು ಅಂದರೆ ಪಟ್ ಒರಿಜಿನಲ್ ಹೋಗುತ್ತೆ. ಸೊ ಅದನ್ನು ಎರಡು ಮೂರು ಸಲ ನಾವು ಆ ಟೈಮಿಂಗುನ ರಿಹರ್ಸಲ್ಸ್ ಮಾಡಿದ್ವಿ.
ರಿಹರ್ಸಲ್ ಟೇಕ್ಸ್ ಥರ.
ರಿಹರ್ಸಲ್ಸ್ ಮಾಡಿದ್ಮೇಲೆ ಡಮ್ಮಿ ಹೋಗಿ ಒರಿಜಿನಲ್ ಬಂದು ಕೈಯಲ್ಲಿ. ಇಮ್ಯಾಜಿನ್, ಒಂದು ಚೂರು ನನ್ನ ಟೈಮಿಂಗು ಅಥವಾ ಅವ್ರ ಟೈಮಿಂಗು ಏನಾದರೂ ಒಂದು ಚೂರು ಮಿಸ್ ಆಗಿದರೆ ಗಾನ್. ಸೊ ಅಂಥ ಸನ್ನಿವೇಶ ಹೇಳ್ತೀನಿ. ಆ ಸೀನ್ ಮಾಡಿದ್ವಿ, ತುಂಬ ಚೆನ್ನಾಗಿ ಮಾಡಿದ್ವಿ. ನಮ್ಮ ಟೈಮಿಂಗ್ ಅದೇ ಹೇಳಿದ, ನನ್ನ ಟೈಮಿಂಗ್ is very important ಅಂತ. ಮೂರ್ನಾಲ್ಕು ಸಲ ರಿಹರ್ಸಲ್ಸ್ ಮಾಡಿದಾಗ ಅದಾಯಿತು. ಅದು ನಮ್ಮಿಬ್ಬರಿಗೂ ಇಟ್ಕೊಂಡಿದ್ವಿ, ಹ್ಞೂ ಮಿಸ್ ಮಿಸ್ ಆ ಒಂದು ಸೌಂಡಿಂದ ನಮ್ಗೆ ಗೊತ್ತಾಗ್ತಾಯಿತ್ತು ಈ ಚಾಕು ಬರುತ್ತೆ ಅಂತೇಳಿ.
ಕ್ಯೂ ಥರ ಅದು. ಹಾ.
ಬಂದರು ಬಗ್ದೆ ರಪ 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 ಅಂತ ಹನ್ನೊಂದು ಹನ್ನೆರಡು ಬಾಳೆ ಕಂಬನ ಕಟ್ ಮಾಡಿ ಆಮೇಲೆ ಹಿಂಗೆ ಹಿಡಿತಾರೆ. ಅದು ಶಾರ್ಟ್. ಆಮೇಲೆ ಕೇಳು, ಏನಾಯ್ತು, ಏನಾಗಿಲ್ವಾ, ಫೈನ್ ಫೈನ್ ಅಂದರೆ. ನಾನು ಎಷ್ಟೋ ಹೀರೋಗಳ ನಾನು ಫೈಟ್ ಮಾಡಿದ್ದೀನಿ, ಬಟ್ ಟೈಮಿಂಗ್ ಇದೆಯಲ್ಲ ದರ್ಶನ್, ಆ ಫೈಟ್ ಟೈಮಿಂಗ್ ಇದೆಯಲ್ಲ, ಯಾರಿಗೂ ಬರಲ್ಲ. ಓಪನಾಗಿ ಹೇಳ್ತೀನಿ ನಾನು.